ಎಲ್ರಿಗೂ ನಮಸ್ಕಾರ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹೆಲ್ತ್ ಮಿನಿಸ್ಟರ್ ಆದಂಥ Dinesh Gundurao ಸರ್ ಅವರು ಇವತ್ತು can walk cancer ವಿರುದ್ಧ ಒಂದು ಮ್ಯಾರಥಾನ್ ಇದೆ, ಬನ್ನಿ ಅಂತ ಪ್ರೀತಿಯಿಂದ ಆಹ್ವಾನ ಮಾಡಿದ್ರು.
ಸೊ ಅದೇ ರೀತಿ ಕರ್ನಾಟಕ ಸರ್ಕಾರ ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಹಯೋಗ ಕೂಡ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮಕ್ಕಿದೆ.
ಸೊ ಹಾಗಾಗಿ ನಾವೆಲ್ಲರೂ ಬಂದಿದ್ದೀವಿ ಸೆಲೆಬ್ರಿಟೀಸ್ ಸಪೋರ್ಟ್ ಮಾಡೋದಕ್ಕೆ for good cause.
so ನಮ್ಮ Karnataka ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಒಂದ್ಸತಿ ಚಪ್ಪಾಳೆ ಬರಲೇಬೇಕು.
So health ಅನ್ನೋದು ಎಲ್ರಿಗೂ ತುಂಬ ಇಂಪಾರ್ಟೆಂಟು. ಸೊ ಈ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಇವತ್ತೇನು ಆಚರಣೆ ಮಾಡ್ತಾರೆ, ಇದರ ಇನಾಗ್ಯುರೇಷನ್ಗೋಸ್ಕರ ಬಂದಿದ್ದೀರಿ.
ನಮ್ಮ ಡಿಯರೆಸ್ಟ್ ಹೆಲ್ತ್ ಮಿನಿಸ್ಟರ್ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಸೊ ಎಲ್ಲರಿಗೂ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ನ ಕ್ರಿಯೇಟ್ ಮಾಡೋದಕ್ಕೆ ತಾವು ಸಹ ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಸನ್ಮಾನ್ಯ ಶ್ರೀ Dinesh Gundurao ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಗಮಿಸ್ತಾ ಇದ್ದಾರೆ. ಸೊ ಅವರು ಬಂದ ಈ ಒಂದು ಕಾರ್ಯಕ್ರಮನ ಶುರು ಮಾಡ್ತಾ ಇದೀವಿ.
And big congratulations Dinesh Gundurao ಸರ್ಗೆ ಮತ್ತು ಅವ್ರ ಟೀಮ್ಗೆ.
I guess another three to four minutes ನಾವು ಮೂರರಿಂದ ನಾಲ್ಕು ನಿಮಿಷದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದೀವಿ.
ಮತ್ತು ಬೆಳಗ್ಗೆ ಬೆಳಗ್ಗೆ ಸುಮಾರು ಒಂದು ಹದಿನೈದು ಸಾವಿರ ಜನ ಸೇರೋವಂಥದ್ದು ಇದೆಯಲ್ಲ, ಅದು ಬಹಳ ದೊಡ್ಡ ವಿಷಯ ಇವತ್ತಿನ ಕಾಲದಲ್ಲಿ.
ಸೊ ಅದೇ ರೀತಿ ನಮ್ಮ ನೆನಪಿರ್ಲಿ ಅವರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಚಪ್ಪಾಳೆ ಬರಲೇಬೇಕು, ಅವ್ರನ್ನೂ ಕೂಡ ವೇದಿಕೆ ಕೊಡ್ತಾ ಇದೀವಿ.
ಎಲ್ಲರೂ ಸಹ ಈ ಕ್ಯಾನ್ಸರ್ ವಿಶ್ವ ಕ್ಯಾನ್ಸರ್ ದಿನಾಚರಣೆಯನ್ನು ಕ್ಯಾನ್ಸರ್ ವಿರುದ್ಧ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಸೇರಿದ್ದಾರೆ.
ಸೊ ಅದೇ ರೀತಿ ನಮ್ಮ ಹಿರಿಯ ನಟರು, ಅದ್ಭುತವಾದಂತಹ ಕಲಾವಿದರಾದಂತಹ Abhijit.
ಎಲ್ರಿಗೂ ಒಳ್ಳೇದಾಗಲಿ. Thank you, thank you so much. ಎಲ್ರಿಗೂ ನಮಸ್ಕಾರ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹೆಲ್ತ್ ಮಿನಿಸ್ಟರ್ ಆದಂಥ Dinesh Gundurao ಸರ್ ಅವರು ಇವತ್ತು can walk cancer ವಿರುದ್ಧ ಒಂದು ಮ್ಯಾರಥಾನ್ ಇದೆ, ಬನ್ನಿ ಅಂತ ಪ್ರೀತಿಯಿಂದ ಆಹ್ವಾನ ಮಾಡಿದ್ರು.
ಸೊ ಅದೇ ರೀತಿ ಕರ್ನಾಟಕ ಸರ್ಕಾರ ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ
ಸೊ ಹಾಗಾಗಿ
ವೆಂಕಟಕೃಷ್ಣ ಭಟ್ ನೂರೈವತ್ತು ಪೆಟ್ಟಿಗೆ ಕಿರುಜೇನಿನಿಂದ ಎರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಸಹಯೋಗ ಕೂಡ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮಕ್ಕಿದೆ.
ನಾವೆಲ್ಲರೂ ಬಂದಿದ್ದೀವಿ ಸೆಲೆಬ್ರಿಟೀಸ್ ಸಪೋರ್ಟ್ ಮಾಡೋದಕ್ಕೆ for good cause.
so ನಮ್ಮ Karnataka ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಒಂದ್ಸತಿ ಚಪ್ಪಾಳೆ ಬರಲೇಬೇಕು.
So health ಅನ್ನೋದು ಎಲ್ರಿಗೂ ತುಂಬ ಇಂಪಾರ್ಟೆಂಟು. ಸೊ ಈ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಇವತ್ತೇನು ಆಚರಣೆ ಮಾಡ್ತಾರೆ, ಇದರ ಇನಾಗ್ಯುರೇಷನ್ಗೋಸ್ಕರ ಬಂದಿದ್ದೀರಿ.
ನಮ್ಮ ಡಿಯರೆಸ್ಟ್ ಹೆಲ್ತ್ ಮಿನಿಸ್ಟರ್ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಸೊ ಎಲ್ಲರಿಗೂ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ನ ಕ್ರಿಯೇಟ್ ಮಾಡೋದಕ್ಕೆ ತಾವು ಸಹ ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಗಮಿಸ್ತಾ ಇದ್ದಾರೆ. ಸೊ ಅವರು ಬಂದ ಈ ಒಂದು ಕಾರ್ಯಕ್ರಮನ ಶುರು ಮಾಡ್ತಾ ಇದೀವಿ.
And big congratulations Dinesh Gundurao ಸರ್ಗೆ ಮತ್ತು ಅವ್ರ ಟೀಮ್ಗೆ.
I guess another three to four minutes ನಾವು ಮೂರರಿಂದ ನಾಲ್ಕು ನಿಮಿಷದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದೀವಿ.
ಮತ್ತು ಬೆಳಗ್ಗೆ ಬೆಳಗ್ಗೆ ಸುಮಾರು ಒಂದು ಹದಿನೈದು ಸಾವಿರ ಜನ ಸೇರೋವಂಥದ್ದು ಇದೆಯಲ್ಲ, ಅದು ಬಹಳ ದೊಡ್ಡ ವಿಷಯ ಇವತ್ತಿನ ಕಾಲದಲ್ಲಿ.
ಸೊ ಅದೇ ರೀತಿ ನಮ್ಮ ನೆನಪಿರ್ಲಿ ಅವರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಚಪ್ಪಾಳೆ ಬರಲೇಬೇಕು, ಅವ್ರನ್ನೂ ಕೂಡ ವೇದಿಕೆ ಕೊಡ್ತಾ ಇದೀವಿ.
ಎಲ್ಲರೂ ಸಹ ಈ ಕ್ಯಾನ್ಸರ್ ವಿಶ್ವ ಕ್ಯಾನ್ಸರ್ ದಿನಾಚರಣೆಯನ್ನು ಕ್ಯಾನ್ಸರ್ ವಿರುದ್ಧ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಸೇರಿದ್ದಾರೆ.
ಸೊ ಅದೇ ರೀತಿ ನಮ್ಮ ಹಿರಿಯ ನಟರು, ಅದ್ಭುತವಾದಂತಹ ಕಲಾವಿದರಾದಂತಹ Abhijit.
ಎಲ್ರಿಗೂ ಒಳ್ಳೇದಾಗಲಿ. Thank you, thank you so much. ಎಲ್ರಿಗೂ ನಮಸ್ಕಾರ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹೆಲ್ತ್ ಮಿನಿಸ್ಟರ್ ಆದಂಥ Dinesh Gundurao ಸರ್ ಅವರು ಇವತ್ತು can walk cancer ವಿರುದ್ಧ ಒಂದು ಮ್ಯಾರಥಾನ್ ಇದೆ, ಬನ್ನಿ ಅಂತ ಪ್ರೀತಿಯಿಂದ ಆಹ್ವಾನ ಮಾಡಿದ್ರು.
ಸೊ ಅದೇ ರೀತಿ ಕರ್ನಾಟಕ ಸರ್ಕಾರ ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಹಯೋಗ ಕೂಡ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮಕ್ಕಿದೆ.
ಸೊ ಹಾಗಾಗಿ ನಾವೆಲ್ಲರೂ ಬಂದಿದ್ದೀವಿ ಸೆಲೆಬ್ರಿಟೀಸ್ ಸಪೋರ್ಟ್ ಮಾಡೋದಕ್ಕೆ for good cause.
so ನಮ್ಮ Karnataka ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಒಂದ್ಸತಿ ಚಪ್ಪಾಳೆ ಬರಲೇಬೇಕು.
So health ಅನ್ನೋದು ಎಲ್ರಿಗೂ ತುಂಬ ಇಂಪಾರ್ಟೆಂಟು. ಸೊ ಈ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಇವತ್ತೇನು ಆಚರಣೆ ಮಾಡ್ತಾರೆ, ಇದರ ಇನಾಗ್ಯುರೇಷನ್ಗೋಸ್ಕರ ಬಂದಿದ್ದೀರಿ.
ನಮ್ಮ ಡಿಯರೆಸ್ಟ್ ಹೆಲ್ತ್ ಮಿನಿಸ್ಟರ್ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಸೊ ಎಲ್ಲರಿಗೂ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ನ ಕ್ರಿಯೇಟ್ ಮಾಡೋದಕ್ಕೆ ತಾವು ಸಹ ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಗಮಿಸ್ತಾ ಇದ್ದಾರೆ. ಸೊ ಅವರು ಬಂದ ಈ ಒಂದು ಕಾರ್ಯಕ್ರಮನ ಶುರು ಮಾಡ್ತಾ ಇದೀವಿ.
And big congratulations Dinesh Gundurao ಸರ್ಗೆ ಮತ್ತು ಅವ್ರ ಟೀಮ್ಗೆ.
I guess another three to four minutes ನಾವು ಮೂರರಿಂದ ನಾಲ್ಕು ನಿಮಿಷದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದೀವಿ.
ಮತ್ತು ಬೆಳಗ್ಗೆ ಬೆಳಗ್ಗೆ ಸುಮಾರು ಒಂದು ಹದಿನೈದು ಸಾವಿರ ಜನ ಸೇರೋವಂಥದ್ದು ಇದೆಯಲ್ಲ, ಅದು ಬಹಳ ದೊಡ್ಡ ವಿಷಯ ಇವತ್ತಿನ ಕಾಲದಲ್ಲಿ.
ಸೊ ಅದೇ ರೀತಿ ನಮ್ಮ ನೆನಪಿರ್ಲಿ ಅವರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಚಪ್ಪಾಳೆ ಬರಲೇಬೇಕು, ಅವ್ರನ್ನೂ ಕೂಡ ವೇದಿಕೆ ಕೊಡ್ತಾ ಇದೀವಿ.
ಎಲ್ಲರೂ ಸಹ ಈ ಕ್ಯಾನ್ಸರ್ ವಿಶ್ವ ಕ್ಯಾನ್ಸರ್ ದಿನಾಚರಣೆಯನ್ನು ಕ್ಯಾನ್ಸರ್ ವಿರುದ್ಧ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಸೇರಿದ್ದಾರೆ.
ಸೊ ಅದೇ ರೀತಿ ನಮ್ಮ ಹಿರಿಯ ನಟರು, ಅದ್ಭುತವಾದಂತಹ ಕಲಾವಿದರಾದಂತಹ Abhijit.
ಎಲ್ರಿಗೂ ಒಳ್ಳೇದಾಗಲಿ. Thank you, thank you so much.